ये जो पवित्र स्थल है, यहाँ का यात्रा महोत्सव हमारे गुरुवर्य आदरणीय जुगनू महाराज, ये इनके पुढ़ाकार से यहाँ पे होता है और देश भर में से यहाँ पे जो हमारे भाविक भक्त है वो जुगनू महाराज का और देवी का आशीर्वाद यहाँ लेने आते हैं। वैसा ही हम महाराष्ट्र से आज हमारे डेप्यूटी सीएम एकनाथ शिंदे साहब यहाँ पे आने वाले थे, पर कुछ महाराष्ट्र में जो पॉलिटिकल घड़ामोड़ी या फिर कुछ ऐसे इवेंट आ गए, उस कारण वो यहाँ पे पहुँच नहीं पाए। पर उन्होंने बोला है कि मैं खुद यहाँ पे आऊँगा और उनकी तारीख जल्दी जुगनू महाराज को बताएंगे।
और एक बार आएंगे, और एक बार आएंगे।
पर आज मैं यहाँ पे आया हूँ जुगनू महाराज का आशीर्वाद लेने पूरा परिवार के साथ में, और बहुत सारे विधायक, एमपी, एमएलए, ये बहुत सारे लोग और पूरे देश भर में से लोग यहाँ पे आते हैं। यहाँ पे जो प्रसन्नता मिलती है, जो ऊर्जा मिलती है, वो हम शब्दों में बयान नहीं कर पाते। ऐसा आशीर्वाद यहाँ से मिलता है। वो आशीर्वाद लेके फिर से हम हमारे काम में लग जाते हैं। तो आज देवी का आशीर्वाद और जुगनू महाराज का आशीर्वाद पाने के लिए यहाँ पे हम आए हैं।
ಇವತ್ತಿನ ದಿವಸ ಮಾತಾ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಉತ್ಸವ ಪ್ರತಿ ವರ್ಷ ನಡೀತಾ ಇದೆ. ಇವತ್ತು ಅನೇಕ ದೇಶದ ನಾನಾ ಕಡೆಗಳಿಂದ ಅನೇಕ ಭಕ್ತಾದಿಗಳು, ಶಾಸಕರು, ಸಚಿವರು, ಲೋಕಸಭಾ ಸದಸ್ಯರು ಎಲ್ಲರೂ ಬಂದಿದ್ದಾರೆ. ಭಾಳಷ್ಟು ಜನ ಇನ್ನೂ ಬರ್ತಾ ಇದ್ದಾರೆ. ಹೇಳಿ ಮತ್ತೆ.
ಏನು ವಿಶೇಷ ರೀ ಜಾತ್ರೆ ಇದು?
ಜಾತ್ರೆದು ಇಲ್ಲಿ ಬಂದು ಅವ್ರ ದೇವಿಗೆ ಬೇಡ್ಕೊಂಡು ಹೋದ್ರೆ ಅವ್ರ ಕೆಲಸ ಸಕ್ಸಸ್ ಆಗ್ತದೆ. ಅವ್ರು ಬಂದು ಇಲ್ಲಿ ತಮ್ಮ ಹರಕೆ ತೀರಿಸ್ತಾರೆ ಬಂದು.
ಈಗಾಗಲೇ ಯಾವ ರಾಜ್ಯದ CM ಅವರೆಲ್ಲ ಬಂದಿದ್ದಾರೆ.
ಬೇರೆ ಎಲ್ಲ ರಾಜ್ಯ ತಾವು ಕಂಡಿರಿ, ಎಲ್ಲ ರಾಜ್ಯದ CM ಬರ್ತಾ ಇದೆ. ನಮಗೆ ಏರ್ಪೋರ್ಟ್ ಒಂದಾದರೆ ಇನ್ನೂ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಬಿಜಾಪುರಕ್ಕೆ ಏರ್ಪೋರ್ಟ್ ಚಾಲು ಆದರೆ ಭಾಳಷ್ಟು ಜನ ಬರಲಿಕ್ಕೆ ತಯಾರಿದ್ದಾರೆ. ಬಟ್ ಏರ್ಪೋರ್ಟ್ ಒಂದು ಚಾಲು ಆಗಬೇಕು ಬಿಜಾಪುರದ ಬೇಗ.
ದೇವರಿಗೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ.
ಹಾಂ, ಆಯ್ತು ರೀ, ಆಯ್ತು ರೀ, ಆಯ್ತು.
ಅದೇ ಹೇಳಿ.
ಇವತ್ತು ದೇವಿಗೆ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಾರ್ಚನೆ ಮಾಡಲಾಗುವುದು ನಮ್ಮ ಸಂಜಯ್ ಭಾವು ರಾಠೋಡ್ ನೇತೃತ್ವದಲ್ಲಿ. ಓಕೆ.
ಮಾತಾ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಇದು ತಿಕೋಟ ತಾಲೂಕಿನ ಸೋಮದೇರಟ್ಟಿ ತಾಂಡ ನಂಬರ್ 1ರೊಳಗೆ ಪ್ರತಿ ವರ್ಷವೂ ಇದೇ ದಿವಸ ಅಮಾವಾಸ್ಯೆ ದಿವಸ ಜರುಗ್ತದೆ. ಈ ಜಾತ್ರೆ ವಿಶೇಷತೆ ಏನಂತ ಕೇಳಿದ್ರೆ, ಬಹುತೇಕವಾಗಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ, ಒಡಿಶಾ, ತೆಲಂಗಾಣ ಎಲ್ಲ ಕಡೆಗಳಿಂದ ಜನ, ಬಂಜಾರ ಸಮಾಜ ಅಷ್ಟೇ ಅಲ್ಲ, ಬೇರೆ ಬೇರೆ ಜನಾಂಗದ ಜನನೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ಈ ಜಾತ್ರೆಯ ವಿಶೇಷತೆ ಏನಂತಂದ್ರೆ, ಪರಮ ಪೂಜ್ಯ ಜಗನು ಮಹಾರಾಜರವರು ಅವರ ಸಂಪರ್ಕ ಎಲ್ಲ ರಾಜ್ಯಗಳಿಗೆ, ಅಲ್ಲಿರ್ತಕ್ಕಂಥ ಬಂಜಾರ ಸಮಾಜದ ಜನರನ್ನು, ನೌಕರದಾರಾಗಿರ್ಬೋದು, ಬಡವರಾಗಿರ್ಬೋದು, ಅವರ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಿ ಅವರಿಗೆ ಆಶೀರ್ವಾದ ಮಾಡುವ ಮುಖಾಂತರ ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಹೊರ ಜಗತ್ತಿಗೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ವಿಶೇಷತೆಯನ್ನು ಈ ಜಾತ್ರೆ ಕಂಡುಕೊಳ್ತದೆ. ಮತ್ತು ಪರಮ ಪೂಜ್ಯ ಜಗನು ಮಹಾರಾಜರು ಆಗಲೇ ತಾವು ಕೇಳಿದಿರಿ, ಎಲ್ಲ ಮಹಾರಾಷ್ಟ್ರ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಸಂಜಯ್ ಭಾವು ರಾಠೋಡ್ ಅವರು ಬಂದಿದ್ದರು. ಅದರ ಜೊತೆಗೆ ಸಾಕಷ್ಟು ಜನ ಕೇಂದ್ರದ ರಾಜ್ಯದ ಮಂತ್ರಿಗಳು ಭಾಗವಹಿಸ್ತಾರೆ. ಅದರ ವಿಶೇಷತೆ ಇಲ್ಲಿ ಇವತ್ತು ಈ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇವತ್ತು ಮಹಾರಾಜರು ಇವತ್ತು ಒಂದು ದಿವಸ ಜಾತ್ರೆ ಮಾಡಿ ಅವ್ರು ಬಿಡೋದಿಲ್ಲ. ಇವತ್ತು ಜಾತ್ರೆ ಮುಗೀತಂದ್ರೆ ನಾಳೆಯಿಂದ ಅವರು ದೇಶ ಸಂಚಾರ ಮಾಡುವ ಮುಖಾಂತರ ಬಡವರು ಮತ್ತು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಎಲ್ಲರನ್ನು ಕಂಡು ಅಲ್ಲೇ ಅವರ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅವರಿಗೆ ಆಶೀರ್ವಾದ ಮಾಡುವ ಮುಖಾಂತರ ಈ ದೇಶದಲ್ಲಿ ವಿಶೇಷವಾಗಿ ಒಬ್ಬ ಬಂಜಾರ ಸಮಾಜದ ಧರ್ಮಗುರುಗಳಾಗಿರ್ತಕ್ಕಂಥ ಜಗನು ಮಹಾರಾಜರು ಈ ದೇಶಕ್ಕೆ ಹೊಸ ನಾಂದಿಯನ್ನು ಹಾಡಿದ್ದಾರೆ. ಅದು ಸೋಮದೇವರಹಟ್ಟಿಯ ಮಾತಾ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಮುಖಾಂತರ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ.
ಒಂದು ವಿಶೇಷ ಏನಂತ ಕೇಳಿದರೆ, ಒಂದೇ ರಾಜ್ಯದಲ್ಲ ಹಲವಾರು ರಾಜ್ಯದ ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಿರುವಂಥ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳುನಾಡು, ಗೋವಾ ಎಲ್ಲ ರಾಜ್ಯದ ವಿಶೇಷವಾಗಿ ರಾಜಕೀಯ ವ್ಯಕ್ತಿಗಳು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಈ ದೇವಿಯ ಜಗನು ಮಹಾರಾಜರ ಆಶೀರ್ವಾದವನ್ನು ಪಡ್ಕೊಂಡ್ರೆ ಅವರ ರಾಜಕೀಯ ಭವಿಷ್ಯ ಉಜ್ವಲ ಆಗ್ತದೆ ಅನ್ನುವಂಥ ಅವರ ನಂಬಿಕೆ ಇರೋದರಿಂದ ಸುಮಾರು ವರ್ಷಗಳಿಂದ ಇಲ್ಲಿ ವೇದಿಕೆ ಮೇಲೆ ಸುಮಾರು ನಾವು 50 ಚೇರ್ಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. MLAಗಳಿಗೂ ಕೂಡಲಿಕ್ಕೆ ವ್ಯವಸ್ಥೆ ಆಗಲಿಲ್ಲ. ಅಷ್ಟೊಂದು ಜನ ಇಲ್ಲಿ ಮಂತ್ರಿಗಳು, ಮಹಾರಾಷ್ಟ್ರದ ಮಂತ್ರಿಗಳಿರ್ಬೋದು, ಅಲ್ಲಿಂದ ಗೋವಾದ ಮಂತ್ರಿಗಳಿರ್ಬೋದು, ಬೇರೆ ಬೇರೆ ರಾಜ್ಯದ ಎಲ್ಲ ಸಾಕಷ್ಟು ಮಂತ್ರಿಗಳು ಇಲ್ಲಿ ಬಂದಿದ್ದರು. ವಿಶೇಷವಾಗಿ ಇಲ್ಲಿ ಪ್ರತಿ ವರ್ಷ ಹೆಲಿಕಾಪ್ಟರ್ ಮುಖಾಂತರ, ಹೆಲಿಪ್ಯಾಡಿನ ಮುಖಾಂತರ ಸುಮಾರು 4-5 ಕ್ವಿಂಟಲ್ ಹೂಗುಚ್ಛಗಳನ್ನು ಮೇಲಿಂದ ಪುಷ್ಪಾರ್ಪಣೆ ಮಾಡುವಂಥ ಒಂದು ಕಾರ್ಯಕ್ರಮ ಇತ್ತು. ಈ ವರ್ಷವೂ ಕೂಡ ಇತ್ತು. ಹವಾಮಾನದ ಒಂದು ವೈಪರೀತ್ಯದ ಕಾರಣ ಹೆಲಿಪ್ಯಾಡ್ ಇಲ್ಲಿ ಬಂದಿತ್ತು. ಆದರೂ ಕೂಡ ಈ ವರ್ಷ ಪುಷ್ಪಾರ್ಚನೆ ಮಾಡಲಿಲ್ಲ. ವಿಶೇಷವಾಗಿ ಇಲ್ಲಿ ಜಗನು ಮಹಾರಾಜರ ಒಂದು ಆಶೀರ್ವಾದವನ್ನು ಯಾರು ಪಡ್ಕೊಂಡು ಹೋಗ್ತಾರ, ಯಾರು ಇಲ್ಲಿ ಬಂದು ಹೋಗ್ತಾರ, ಅವರ ಆಸೆ ಏನೇ ಇರ್ಬೋದು, ತಮ್ಮ ವೈಯಕ್ತಿಕ ಜೀವನ ಇರ್ಬೋದು, ಆರೋಗ್ಯ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ರಾಜಕೀಯ ಭವಿಷ್ಯ ಇರ್ಬೋದು, ಅವ್ರು ಏನೇ ಮಾಡಿದರೂ ಕೂಡ ಇಲ್ಲಿ ಬಂದು ಹೋದ್ರೆ ಅವ್ರ ರಾಜಕೀಯದಲ್ಲಿ ಸಕ್ಸಸ್ ಆಗ್ತಾರೆ ಅನ್ನುವಂಥ ನಂಬಿಕೆ ಇದೆ. ನಾನು ಕೂಡ ಸುಮಾರು 20 ವರ್ಷದಿಂದ ಇಲ್ಲಿ ಒಬ್ಬ ಪ್ರಿನ್ಸಿಪಾಲ್ ಆಗಿದ್ದರೂ ಕೂಡ ನಾನು ಒಂದು 4-5 ದಿವಸ ಇಲ್ಲಿ ಸೇವೆ ಮಾಡಲಿಕ್ಕೆ ಯಾವಾಗಲೂ ಕಂಟಿನ್ಯೂ ಆಗಿ ಇರ್ತೀನಿ. ಈ ಜಾತ್ರೆಗೆ ಸಾಕಷ್ಟು ಜನ ಇಲ್ಲಿ ಭಕ್ತರು ಬರ್ತಾರೆ. ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ರಾಜಕೀಯ ಪಕ್ಷದ ಜನರು ಬರ್ತಾರೆ. ನಾನು BD Chavan ಅಂತೇಳಿ ರಿಟೈರ್ಡ್ ಪ್ರಿನ್ಸಿಪಲ್.
Sevalal Maharaj ಕಿ. ಯಾ ಊಟ ಹಸುವಾಗೈತೆ ಕಾಣ್ತದೆ ಎಲ್ಲರಿಗೆ. ಆವಾಜ್ ಬರೋಲ್ಲ. ರಾಜ್ಪಾಲ್ ದೇವಿಯ ಪಾದನ ನಮಸ್ಕರಿಸುತ್ತಾ ಇವತ್ತು ಸೋಮದೇವರಹಟ್ಟಿ ತಾಂಡದಲ್ಲಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮ ನಮ್ಮ ಜುಗ್ನು ಮಹಾರಾಜರು ಬಹುತೇಕ ಇವು ಜಾತ್ರೆಗಳು ಅಂದ್ರೆ ಹೆಂಗಾಗ್ತಾವಂದ್ರೆ ನಮ್ ನಮ್ ಗ್ರಾಮದಾಗ ಮಾತ್ರ ಆಗ್ತಾವ, ನಮ್ ನಮ್ ಗ್ರಾಮದ ಮಟ್ಟದಲ್ಲಿ ಆಗ್ತಾವ. ಗ್ರಾಮದಾಗ ತಾಂಡದಾಗ ಅಲ್ಲಿ ಅಷ್ಟೇ ಮಾಡಿ ಅಲ್ಲಿಯವ್ರು ಅಷ್ಟೇ ಬಂದು ಜಾತ್ರೆ ಮಾಡಿ ಮುಗಿಸಿ ಹೋಗ್ಬಿಡ್ತೀವಿ. ಆದ್ರೆ ಈ ಜುಗ್ನು ಮಹಾರಾಜರ ಜಾತ್ರೆ ಹೆಂಗಾಗ್ತದಂದ್ರೆ ಇದು ತಾಂಡಕ್ಕಷ್ಟೇ ಅಲ್ಲ, ಜಿಲ್ಲಾಕ್ಕಷ್ಟೇ ಅಲ್ಲ, ರಾಜ್ಯಕ್ಕೂ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಆಗ್ತದೆ. ಇದು ಇಲ್ಲಿ ಬಂದಿದ್ ನೋಡಿದ್ರೆ ಇದು ನಾ ಇದು ನೋಡಕತ್ತಿದ್ದೆ, ಅದು ಎಲ್ಲ ಯಾರ್ಯಾರ ಗೆಸ್ಟ್ ಲಿಸ್ಟ್ ಅದ ಅಂತೇಳಿ. ಕರ್ನಾಟಕದವರು ಅದಾರ, ಮಹಾರಾಷ್ಟ್ರದವರು ಅದಾರ, ಗೋವಾದವರು ಅದಾರ, ದಿಲ್ಲಿಯವರು ಅದಾರ, ಇನ್ನೇನ್ ಯಾರು ಉಳ್ದಾರು ಗೊತ್ತಿಲ್ಲ. ಇನ್ನೇನ್ ಮಾರ್ಸ್ ಇನ್ನೊಂದು ಮುಂದೆ ಏನಾರ ಆದ್ರೆ ಬೇರೆ ಮಾರ್ಸ್ ಗಿರ್ಸ್ದವ್ರನ್ನು ಗೆಸ್ಟ್ ಹಾಕ್ತಾರ ಮಹಾರಾಜರು. ಸೊ ಅಂದ್ರೆ ಅವ್ರದ್ದು ಎಷ್ಟು ಅವ್ರ ಬಗ್ಗೆ ಭಕ್ತಿ ಅದ ಅಂದ್ರ, ಈ ದೇವಿ ಬಗ್ಗೆ ಎಷ್ಟು ಭಕ್ತಿ ಅದ ಅಂದ್ರ ಇಡೀ ದೇಶದವ್ರು ಇಲ್ಲಿ ಬರ್ಬೇಕಪ್ಪ ಅಂದ್ರೆ ವಿಚಾರ ಮಾಡ್ರಿ. ಅದೇನೋ ಒಂದು ಆಕರ್ಷಣೆ, ಆ ಭಕ್ತಿ ಮನಸ್ಸು ಜಗ್ತದೆ. ಸೊ ನಾವು ದರ ಜಾತ್ರೆಗೆ ನೋಡ್ತೀವಿ, ಇವತ್ತೆಲ್ಲ ಯಾವುದೇ ಪಕ್ಷದವ್ರು ಇರ್ಲಿ, ಆ ಈ ಪಕ್ಷ ಅಲ್ಲ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಎಲ್ಲಾ ಪಕ್ಷದವರು ಇಡೀ ದೇಶದಿಂದ ಎಲ್ಲಾರು ಬರ್ತಾರೆ. ಆದ್ರೆ ಇಲ್ಲಿ ಬಂದಾಗ ಮಾತ್ರ ಎಲ್ಲಾರು ಒಕ್ಕಟ್ಟಾಗಿ ಏನಪ್ಪಾ ಇದು, ನಾವೆಲ್ಲರೂ ಒಂದೇ, ಈ ಸಮಾಜಕ್ಕೆ ಏನಾರ ಮಾಡ್ಬೇಕು, ಈ ದೇವ್ರಿಗೆ ಏನಾರ ಮಾಡ್ಬೇಕು, ಎಲ್ಲಾರು ಕೂಡಿ ಮಾಡೋನು ಒಂದೇನದು ಒಂದು ಇದು ತೋರಿಸ್ತಾರ. ಅದು ಬಹಳ ವಿಶೇಷವಾದದ್ದು. ಅದಷ್ಟೇ ಅಲ್ಲ, ತಮ್ಗೆಲ್ಲ ಗೊತ್ತಿದ್ದಂಗ ಈಗಾಗಲೇ ಎಲ್ಲರೂ ಮಾತಾಡಿದಾರೆ, ಸಮಯ ಬಹಳ ಇಲ್ಲ. ಸುಮಾರು ಕೋಟ್ಯಾಂತರ ರೂಪಾಯಿ ಕೆಲಸ ಮಾಡಿದ್ದಾರೆ MB Patil. ಇವತ್ತು ಯಾತ್ರಿ ನಿವಾಸ ಇರ್ಬೋದು, ರಸ್ತೆಗಳಿರ್ಬೋದು, ಇನ್ನೂ ಅನೇಕ ಮಹಾದ್ವಾರ ಇರ್ಬೋದು, ಇಂಥವು ಅನೇಕ ಕೆಲಸಗಳು ಇವತ್ತು MB Patil ಮಾಡ್ಯಾರ. ಈಗಾಗಲೇ ಸಮಯ ಬಹಳ ಆದುದ್ರಿಂದ ನಾವು ತಾವು ಕೂಡ ಎಲ್ಲ ಹಸುವಾಗೈತಿ, ಅದಕ್ಕೆ ಒಳ್ಳೇದ್ ಮಾಡ್ಲಿಕ್ಕೆ ಹಾರೈಸುತ್ತ ನನ್ನ ಮಾತು ಮುಗಿಸ್ತೇನೆ. ಜೈ ಸೇವಾಲಾಲ್, ಜೈ ದುರ್ಗಾದೇವಿ.